ಮೊನ್ನೆ ನಡೆದ ರಾಜ್ಯಸಭೆಯಲ್ಲಿ ಒಂದು ಸಭೆಯಲ್ಲಿ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಕೇಂದ್ರದ ಗೃಹ ಸಚಿವರಾಗಿರುವಂತಹ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದರೆ ಅದು ಏನಪ್ಪ ಅಂತಂದರೆ, ಏನು ಭಾರತ ದೇಶದಲ್ಲಿರೋಂಥವ್ರು ಏನು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಅನ್ನೋದನ್ನ ಒಂದು ಆ ವಿಷಯನ ಎತ್ಕೋತಿದ್ದಾರೆ. ಈ ಅಂಬೇಡ್ಕರ್ ಅವರು ಹೆಸರೇಳೋದಕ್ಕಿಂತ ಒಂದು ದೇವರ ಬಗ್ಗೆ ನೀವು ಭಾಳ ಗೌರವಯುತವಾಗಿ ದೇವರೇ ದೇವರೇ ಅಂತಂತಂತಂತೇಳಿ ನೀವು ಅವ್ರನ್ನ ಜಪ ಮಾಡ್ತಿದ್ರೆ ನೀವು ಇವತ್ತು ನೀವು ಯಾವುದೋ ಸ್ವರ್ಗಕ್ಕೆ ಹೋಗ್ತೀರಿ ಅಂತಂತಂತೇಳಿ ನಮ್ಮ ಸಂವಿಧಾನಕ್ಕೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅಪಮಾನ ಮಾಡಿದ್ದಾರೆ. ಏನು ಇವತ್ತು ನೀವು ಗೃಹ ಸಚಿವರಾಗಿದ್ದೀರಿ, ಅದಕ್ಕೆ ಯಾವುದೇ ದೇವರು ಕಾರಣವಲ್ಲ, ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನ. ಹಾಗಾಗಿ ಇವತ್ತು ಸಂವಿಧಾನ ಇಲ್ಲದೇ ಇದ್ದಿದ್ರೆ ನೀವು ಗುಜರಾತ್ನಲ್ಲಿ ನೀವು ಗುಜರಿ ವ್ಯಾಪಾರ ಮಾಡಬೇಕಾಗಿತ್ತು ಅಂತ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಿಮಗೆ ಇವತ್ತು ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ಇದನ್ನ ಈ ಕೂಡಲೇ ರಾಷ್ಟ್ರಪತಿಯವರು ಏನು ಗೃಹ ಸಚಿವರು ಅಂಬೇಡ್ಕರ್ ಅವರ ಬಗ್ಗೆ ಮತ್ತು ಸಂವಿಧಾನದ ಬಗ್ಗೆ ಏನು ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ, ಇದನ್ನ ನಾವು ಖಂಡಿಸಿ ನಾವು nanjangudu taluk ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ವತಿಯಿಂದ nanjangudu ಪಟ್ಟಣದ ಅಂಬೇಡ್ಕರ್ ವೃತ್ತದ ಬಳಿ ನಾವು ಉಗ್ರವಾದ ಪ್ರತಿಭಟನೆ ಮಾಡ್ತಿದ್ದೀವಿ. ಈ ನಾವು ನಾಳೆ ಪ್ರತಿಭಟನೆ ಮಾಡೋಕ್ಕಿಂತ ಮುಂಚೆನೆ ನೀವು ಈ ಕೂಡಲೇ ರಾಷ್ಟ್ರಪತಿಗಳು ನಿಮ್ಮ ಸ್ವಯಾರ್ಜಿತವಾಗಿ ಯಾವುದೇ ಥರ ಯಾವುದೇ ಮನವಿ ಕೂಡ ಕೊಡದೇ ಕೂಡ ನಿಮಗೆ ಅವ್ರನ್ನ ವಜಾ ಮಾಡೋಂಥದ್ದು ನಿಮ್ಗೆ ಪವರ್ ಇದೆ. ಹಾಗಾಗಿ ಈ ಕೂಡಲೇ ನೀವು ಅವ್ರನ್ನ ವಜಾ ಮಾಡಬೇಕು. ಹಾಗಾಗಿ ನಾವು ಈ ಮೂಲಕ ನಾವು nanjangudu taluk ದಲಿತ ಸಂಘಟನಾ ಸಮನ್ವಯ ಸಮಿತಿ ವತಿಯಿಂದ ನಾವು ಈ ಮೂಲಕ ತಮಗೆ ಹೇಳ್ತಾ ಇದ್ದೀವಿ.
ಬಂಧುಗಳೇ, ಮೊನ್ನೆ ನಡೆದಂತಹ ಕೇಂದ್ರದ ರಾಜ್ಯಸಭಾ ಸದನದಲ್ಲಿ ಕೇಂದ್ರದ ಗೃಹ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಲಘುವಾಗಿ ಮಾತನಾಡಿರುವುದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಕಾರಣವಾದರೂ ಇಷ್ಟೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದ ಅಡಿಯಲ್ಲಿ ಇವರು ಗೃಹ ಸಚಿವರಾಗಿದ್ದಾರೆ. ಇವತ್ತು ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಆದರೆ ಅವರು ಕೊಟ್ಟಂಥ ಸಂವಿಧಾನದ ಆ ಬಾಬಾ ಸಾಹೇಬ್ರಂಥ ಶ್ರೇಷ್ಠ ವ್ಯಕ್ತಿಯ ಬಗ್ಗೆ ಅವರು ಹಗುರವಾಗಿ ಮಾತನಾಡಿರುವುದು ಬಹಳ ಖಂಡನೀಯ. ಅವರು ಹೇಳ್ತಾರೆ, ಒಂದು ಕಡೆ ಈ ಇಷ್ಟು ಇಡೀ ದೇಶ ಅಂಬೇಡ್ಕರ್ ಅಂಬೇಡ್ಕರ್ ಅಂತೇಳಿ ಜಪ ಮಾಡ್ತಾ ಇದೆ, ಅದೇ ಅಂಬೇಡ್ಕರ್ ವಿಷಯವನ್ನು ಬಿಟ್ಟು ದೇವರನ್ನ ಜಪ ಮಾಡಿದಿದ್ರೆ ನಿಮಗೆ ಸ್ವರ್ಗ ಸಿಕ್ತಿತ್ತು ಅನ್ನುವಂತಹ ಒಂದು ಮೌಢ್ಯತೆಯನ್ನು ಜನಾಂಗಕ್ಕೆ ಬಿತ್ತಿರುವುದು ತೀವ್ರ ಖಂಡನೀಯ. ಇದನ್ನ ಅಮಿತ್ ಶಾ ಅವರು ಬೇಕಿದ್ರೆ ಜಪ ಮಾಡಿಕೊಳ್ಳಿ, ಬೇಡ ಅಂತ ಹೇಳಲ್ಲ. ಇದನ್ನ ಸಾರ್ವಜನಿಕ ಸಭೆಯಲ್ಲಿ, ಅದು ಅಧಿಕೃತ ಕಾರ್ಯಕ್ರಮದಲ್ಲಿ ಇದು ಘೋಷಣೆ ಮಾಡಿರುವುದು ದೇಶದ್ರೋಹ ಕೆಲಸ.